ಮೇಲೊಬ್ಬ ಮಾಯಾವಿ ರಚಿಸಿಹನು ಮನುಕುಲವ, ಇಳಿಸಿಹನು ಧರೆಯೆಂಬ ತಾಯ ಮಡಿಲಿನೊಳಗೆ. ಒಂದೊಂದು ಜೀವಕ್ಕೆ ಒಂದೊಂದು ಪಾತ್ರವನು ಹಂಚಿಹನು, ಮನುಕುಲದ ಜೊತೆಗೆ ಅನೇಕ ಜೀವ ಸಂಕುಲವನು ಬೆಳೆಸುತಿಹನು. ಮೇಲೊಬ್ಬ ಮಾಯಾವಿ ರಚಿಸಿಹನು ಮನುಕುಲವ, ಇಳಿಸಿಹನು ಧರೆಯೆಂಬ ತಾಯ ಮಡಿಲಿನೊಳಗೆ. ಒಂದೊಂದು ಜೀವಕ್ಕೆ ಒಂದೊಂದು ಪಾತ್ರವನು ಹಂಚಿಹನು, ಮನುಕುಲದ ಜೊತೆಗೆ ಅನೇಕ ಜೀವ ಸಂಕುಲವನು ಬೆಳೆಸುತಿಹನು. ಅಲ್ಲೊಬ್ಬ ಕಣ್ಣಿಲ್ಲವೆಂದು ಕೊರಗುತ್ತಿರಲು, ಇಲ್ಲೊಬ್ಬ ಕಣ್ಣಿದ್ದು ಕುರುಡನಂತಿಹನು. ಅಲ್ಲೊಬ್ಬ ಮೂಕನು ಮಾತನಾಡ ಬಯಸಿದರೆ, ಇಲ್ಲೊಬ್ಬ ಮಾತುಗಾರನು ಮೂಕನಾಗಿಹನು. ಅಲ್ಲೊಬ್ಬ ಕಿವುಡನು ಕೇಳಲಿಚ್ಛಿಸಿದರೆ, ಇಲ್ಲೊಬ್ಬ ಕೇಳುಗನು ಕಿವುಡನಾಗಿಹನು. ಅಲ್ಲೊಬ್ಬ ಕಣ್ಣಿಲ್ಲವೆಂದು ಕೊರಗುತ್ತಿರಲು, ಇಲ್ಲೊಬ್ಬ ಕಣ್ಣಿದ್ದು ಕುರುಡನಂತಿಹನು. ಅಲ್ಲೊಬ್ಬ ಮೂಕನು ಮಾತನಾಡ ಬಯಸಿದರೆ, ಇಲ್ಲೊಬ್ಬ ಮಾತುಗಾರನು ಮೂಕನಾಗಿಹನು. ಅಲ್ಲೊಬ್ಬ ಕಿವುಡನು ಕೇಳಲಿಚ್ಛಿಸಿದರೆ, ಇಲ್ಲೊಬ್ಬ ಕೇಳುಗನು ಕಿವುಡನಾಗಿಹನು. ಮೇಲೊಬ್ಬ ಸೂತ್ರಧಾರನು ಹಂಚಿಹನು ಪಾತ್ರವನು, ಪಾತ್ರಕ್ಕೆ ಸರಿಯಾದ ಬಣ್ಣವನು ಹಚ್ಚಿಹನು. ಮತ್ತೇಕೆ ಹಂಬಲಿಕೆ ಆ ಪಾತ್ರ ಈ ಪಾತ್ರಕ್ಕಾಗಿ? ಸಿಕ್ಕಿರುವ ಪಾತ್ರಕ್ಕೆ ಜೀವವನು ತುಂಬಿದರೆ ಮೆಚ್ಚುವನು ಸೂತ್ರಧಾರನು ಈ ನಿನ್ನ ಪಾತ್ರವನು. ಯಾವ ಹೆಜ್ಜೆ ಮೊದಲು ಯಾವ ಹೆಜ್ಜೆ ಕೊನೆಗೆ ಗೊತ್ತಿಲ್ಲ ನಮಗೆ, ಮತ್ತೇಕೆ ತಡವರಿಕೆ ಹೆಜ್ಜೆ ಇಡುವ ಮೊದಲು. ಯಾವ ಹೆಜ್ಜೆ ಮೊದಲು ಯಾವ ಹೆಜ್ಜೆ ಕೊನೆಗೆ ಗೊತ್ತಿಲ್ಲ ನಮಗೆ, ಮತ್ತೇಕೆ ತಡವರಿಕೆ ಹೆಜ್ಜೆ ಇಡುವ ಮೊದಲು. ಈ ಪುಟ್ಟ ಕವನ ನಿಮಗೂ ಕೂಡ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. Thank you for watching. Don't forget to share and subscribe.